ಆತ್ಮೀಯ ವೀಕ್ಷಕರೇ, ROYSON CREATIONS YouTube ಚಾನಲ್ಗೆ ನಿಮಗೆ ಸ್ವಾಗತ. ಹಿಂದಿನ ಈ ವಿಡಿಯೋದಲ್ಲಿ ಹತ್ತನೇ ತರಗತಿಯ ಗಣಿತ ವಿಷಯದ ವಾರ್ಷಿಕ ಪರೀಕ್ಷೆಯ ನಾಲ್ಕನೆಯ ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ನಾನು ನಿಮ್ಮ ಜೊತೆ ಡಿಸ್ಕಷನ್ ಮಾಡ್ತಾ ಇದ್ದೀನಿ. ಈಗ ಆಲ್ರೆಡಿ ಮೂರು ಪ್ರಶ್ನೆ ಪತ್ರಿಕೆಗಳನ್ನ ನೋಡಿದ್ದೀರಾ. Same as it is pattern same ಇದೆ. ಕ್ವಶನ್ಸ್ ಯಾವ್ದು ಬರುತ್ತೆ, ನಂಬರ್ಸ್ಗಳಷ್ಟು ಚೇಂಜಸ್ ಆಗಿದೆ. ಹಾಗಾಗಿ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಡೆಫಿನೆಟ್ ಕ್ವಶನ್ಸ್ಗಳು ಯಾವಂತ ಹೇಳಿದ್ದೀನಿ ಅವನ್ನ ಚೆನ್ನಾಗಿ ಪ್ರಿಪೇರ್ ಆಗಿ ಎರಡು ಅಂಕದ್ದು, ಮೂರು, ನಾಲ್ಕು, ಐದು ಅಂಕಕ್ಕೆ ಯಾವೆಲ್ಲ ಬರ್ತವೆ ಅದೇ ಲೆಕ್ಕಗಳೇ ನೀವು ಅಭ್ಯಾಸ ಮಾಡಿ ನಿಮ್ಮ ಎಕ್ಸಾಮಲ್ಲಿ ಒಳ್ಳೆಯ ಅಂಕಗಳನ್ನ ಗಳಿಸ್ತೀರಾ. ಹಂಡ್ರೆಡ್ ಔಟ್ ಆಫ್ ಹಂಡ್ರೆಡ್ನ ಗಳಿಸಿ ಅಂತ ಹೇಳ್ತಾ ಈ ವಿಡಿಯೋನ ಪ್ರಾರಂಭಿಸ್ತಾ ಇದ್ದೀನಿ.
ಫಸ್ಟ್ ಮೇನ್, ಕೆಳಗಿನ ಬಹು ಆಯ್ಕೆಯ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ. ಎಂಟು ಪ್ರಶ್ನೆಗಳಿದ್ದಾವೆ. ಒಂದು ಸಮಾಂತರ ಶ್ರೇಣಿಯ ಎನ್ನನೆಯ ಪದವು two n square minus one ಆದರೆ ಐದನೇ ಪದವನ್ನು ಕಂಡುಹಿಡಿಯಿರಿ. ಅಂದರೆ ಎನ್ ಪ್ಲಸ್ಗೆ ಐದನ್ನು ಹಾಕ್ಬಿಟ್ರೆ ಮಕ್ಕಳ ಈಸಿಯಾಗಿ ಕಂಡುಹಿಡಿಬೋದು, ಫಾರ್ಟಿ ನೈನ್ ಆನ್ಸರ್ ಬರುತ್ತೆ. ಎರಡನೇ ಪ್ರಶ್ನೆ, ನೂರ ಇಪ್ಪತ್ತರ ಅವಿಭಾಜ್ಯ ಅಪವರ್ತನಗಳ ಗುಣಲಬ್ಧವಾಗಿ ಬರೆದಾಗ ನೂರಿಪ್ಪತ್ತನ್ನು ನಾವು ಬರೆದಾಗ ಎರಡರ ಘಾತ ಮೂರು ಗುಣಿಸು ಮೂರರ ಘಾತ ಒಂದು ಗುಣಿಸು ಐದರ ಘಾತ ಒಂದು ಬರುತ್ತೆ. Option D is the right answer. ಮೂರನೇ ಪ್ರಶ್ನೆ, ಎರಡು ರೇಖಾತ್ಮಕ ಸಮೀಕರಣಗಳ ಅನುಪಾತ A one by A two equal to B one by B two not equal to C one by C two ಆದರೆ ಅವು ಹೊಂದಿರುವ ಪರಿಹಾರ ಏನಾಗಿರ್ತವೆ? ಅವು ಹೊಂದಿರುವಂತಹ ಸೊನ್ನೆ ಪರಿಹಾರ ಆಗಿರ್ತವೆ, ಯಾಕೆಂದರೆ ಅವು ಸಮಾಂತರ ರೇಖೆಗಳಾಗಿರ್ತವೆ. ನಾಲ್ಕನೇದು, ಕೊಟ್ಟಿರುವ ನಕ್ಷೆಯಲ್ಲಿ ಬಹುಪದೋಕ್ತಿಯ ಶೂನ್ಯತೆ. ಇಲ್ಲಿ ನೋಡಿ, ಒಂದು ಎರಡು, ಹಾಗಾಗಿ ಎರಡು ಶೂನ್ಯತೆಗಳು. ನಾಲ್ಕು ಐದನೇ ಪ್ರಶ್ನೆ, ನಾಲ್ಕು ಕಾಮ ಮೈನಸ್ ಮೂರು ಬಿಂದುವಿನಿಂದ ಮೂಲ ಬಿಂದುವಿಗೆ ಇರುವ ದೂರ. ಸೊ ಇಲ್ಲಿ ಸೂತ್ರವನ್ನು ಬಳಸಿ square root of x square minus x square plus y square. So ನಿಮಗೆ ಐದು ಮಾನಗಳು ಬರ್ತದೆ, ಯಾಕೆಂದರೆ ಈ square root of twenty five ಅಂದರೆ ಐದು ಮಾನ ಆಗ್ತದೆ. ಆರನೇ ಪ್ರಶ್ನೆ, ಕೊಟ್ಟಿರುವ ಚಿತ್ರದಲ್ಲಿ ತ್ರಿಭುಜ ಎ ಬಿ ಸಿ ಸಮರೂಪ ತ್ರಿಭುಜ D E F, A B is equal to three centimetre, B C is equal to four centimetre ಮತ್ತು D is equal to four point five centimetre ಆದರೆ ಇ ಎಫ್ನ ಅಳತೆಯನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಥೇಲ್ಸ್ನ ಪ್ರಮೇಯನ ಅಪ್ಲೈ ಮಾಡಿ. A B by D E is equal to D C by E F. So ನಮಗೆ ಡಿ ಇ ಎಫ್ ಆರು ಸೆಂಟಿಮೀಟರ್ ಬರುತ್ತೆ ಅಷ್ಟೇ. ಓರೆ ಗುಣಾಕಾರ ಮಾಡಿ ಗುಣಿಸಿದ್ರೆ ಆರು ಬರುತ್ತೆ. ಏಳನೇ ಪ್ರಶ್ನೆ, ಒಂದು ವೃತ್ತಕ್ಕೆ ಎಳೆದ ಸ್ಪರ್ಶಕಗಳ ನಡುವಿನ ಕೋನ ಐವತ್ತು ಡಿಗ್ರಿ ಆದರೆ ಅದರ ತ್ರಿಜ್ಯಗಳ ನಡುವಿನ ಕೋನ ಎಷ್ಟು? ಸೊ ವೃತ್ತಕ್ಕೆ ಎಳೆದ ಸ್ಪರ್ಶಕದ ನಡುವಿನ ಕೋನ ಐವತ್ತು. ಸೊ ಆ ಕಡೆ ಒಂದು ಲಂ ಸ್ಪರ್ಶಕ ಇರುತ್ತೆ, ಈ ಕಡೆ ಒಂದು ಸ್ಪರ್ಶಕ, ಅಲ್ಲಿ ತೊಂಬತ್ತು ಡಿಗ್ರಿ ತೊಂಬತ್ತು ಡಿಗ್ರಿ. ಸೊ ಅಲ್ಲಿಗೆ ಏನಾಗುತ್ತೆ, ನೂರೆಂಬತ್ತು ಡಿಗ್ರಿ ಪ್ಲಸ್ ಐವತ್ತು ಡಿಗ್ರಿ ಮಾಡಿದ್ರೆ ನಮಗೆ ನೂರ ಇನ್ನೂರ ಮೂವತ್ತು ಡಿಗ್ರಿ ಬರುತ್ತೆ. ಸೊ ಇನ್ನೂರ ಮೂವತ್ತು ಡಿಗ್ರಿ ಬಂತು ಅಂದರೆ ಮುನ್ನೂರ ಅರವತ್ತರಿಂದ ಇನ್ನೂರ ಮೂವತ್ತನ್ನು ಕಳೆದ್ರೆ ನೂರ ಮೂವತ್ತು ಬರುತ್ತೆ. Option A is the right answer. ಎಂಟನೇ ಪ್ರಶ್ನೆ, ಶಂಕುವಿನ ಭಿನ್ನಕದ ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣ ಕಂಡುಹಿಡಿಯುವ ಸೂತ್ರ. Option A is the right answer. Next second main, ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ.
ಒಂಬತ್ತನೇದು, ಅತಿ ಚಿಕ್ಕ ಅವಿಭಾಜ್ಯ ಸಂಖ್ಯೆ ಹಾಗೂ ಅತಿ ಚಿಕ್ಕ ಘನಸಂಖ್ಯೆಗಳ ಮಸಹವನ್ನು ಕಂಡುಹಿಡಿಯಿರಿ. ಹತ್ತನೇದು, three x plus y minus twelve is equal to zero, x plus y minus six is equal to zero. ಈ ಸಮೀಕರಣಗಳ ಪರಿಹಾರವೇನು ಅಂತ ಕೇಳಿದರೆ three by one equal to one by one equal is not equal, ಯಾವುದಕ್ಕೂ ಪರಿಹಾರ ಇಲ್ಲ. ಇಲ್ಲಿ ನಿಖರವಾಗಿ ಒಂದು ಪರಿಹಾರ ಅಷ್ಟೇ ನಮಗಿಲ್ಲಿ ಸಿಗುವಂಥದ್ದು, ಏಕೆಂದರೆ ಅವು ಛೇದಕ ರೇಖೆಗಳಾಗಿರ್ತವೆ. ಹನ್ನೊಂದನೇದು, P of x is equal to two x cube plus three three x square minus eleven x plus ಆರು ಆದಾಗ ಪಿ ಆಫ್ ಝೀರೋ ಬೆಲೆಯನ್ನು ಕಂಡುಹಿಡಿ. ಇಲ್ಲಿಗೆ ಝೀರೋ ಝೀರೋ ಝೀರೋವನ್ನು ಹಾಕಿದ್ರೆ ನಮಗೆ ಬರುವಂಥದ್ದು ವ್ಯಾಲ್ಯೂ ಸಿಕ್ಸ್. ಹಾಗಾಗಿ P of x is equal to ಆರು ಆಗುತ್ತೆ. ನೆಕ್ಸ್ಟ್ ಹನ್ನೆರಡನೇ ಪ್ರಶ್ನೆ, x square plus seven x plus twelve is equal to zero ಈ ವರ್ಗ ಸಮೀಕರಣದ ಮೂಲಗಳನ್ನು ಕಂಡುಹಿಡಿಯಿರಿ. ಸೊ ಇಲ್ಲಿ ಮೂಲಗಳನ್ನು ಕಂಡುಹಿಡಿಲಿಕ್ಕೆ ಹೇಳಿದ್ದಾರೆ, ಹಾಗಾಗಿ ನೀವು ಇಲ್ಲಿ ಫ್ಯಾಕ್ಟರೈಸೇಷನ್ ಅನ್ನು ಮಾಡಿದ್ರೆ ಸಾಕು ಮಕ್ಕಳ. ಜಸ್ಟ್ ಫ್ಯಾಕ್ಟರೈಸೇಷನ್ ಮಲ್ಟಿಪ್ಲೈ ಮಾಡಿದ್ರೆ ಟ್ವೆಲ್ ಬರಬೇಕು, ಆ್ಯಡ್ ಮಾಡಿದ್ರೆ ಸೆವೆನ್ ಬರಬೇಕು, ಫೋರ್ ತ್ರೀ ಸ. ಸೊ ಹಾಗಾಗಿ ನಮ್ಗಲ್ಲಿ ಮೂಲಗಳೇನಾಗ್ತವೆ ಅಂದರೆ x is equal to minus four, y is equal x is equal to minus three. So ಅದು ಅಷ್ಟೇ ಬರುವಂಥದ್ದು, x is equal to minus four, x is equal to minus three. Next ಹದಿಮೂರನೇ ಪ್ರಶ್ನೆ, ಗೋಳದ ಘನಫಲವನ್ನು ಕಂಡುಹಿಡಿಯುವಂಥ ಸೂತ್ರ four by three into pi r cube ಆಗುತ್ತೆ. Next P of A is equal to zero point zero five ಆದರೆ ಪಿ ಆಫ್ ಎ ಬಾರನ್ನು ಕಂಡುಹಿಡಿಯಿರಿ. ಅದು ಎಷ್ಟು ಬರುತ್ತೆ ಅಂತ ಹೇಳಿದ್ರೆ ಝೀರೋ ಪಾಯಿಂಟ್ ನೈನ್ ಫೈವ್ ಆಗುತ್ತೆ. ಪೈಥಾಗೊರಸ್ ಪ್ರಮೇಯವನ್ನು ನಿರೂಪಿಸ್ಲಿಕ್ಕೆ ಹೇಳಿದ್ದಾರೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆಯಲ್ಲಿ ನಮಗೆ ಮಧ್ಯಬಿಂದುವನ್ನು ಅಂದರೆ P of x comma y is equal to x one plus x two by two comma y one plus y two ಆ ಸೂತ್ರಕ್ಕಾಗಿ ನಿರ್ದೇಶ ಮಧ್ಯಾಂಕವನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ಥರ್ಡ್ ಮೇನ್ಗೆ ಬಂದರೆ ಹದಿನೇಳನೇ ಪ್ರಶ್ನೆ, two plus seven plus twelve ಈ ಸಮಾಂತರ ಶ್ರೇಣಿಯ ಇಪ್ಪತ್ತು ಪದಗಳವರೆಗಿನ ಮೊತ್ತ ಎಸ್ ಎನ್ ಅನ್ನು ಕಂಡುಹಿಡಿಬೇಕು. ಈ ಸಮೀಕರಣಗಳನ್ನು ಬಿಡಿಸಿ ವರ್ಜಿಸುವ ವಿಧಾನವನ್ನು ತೆಗೆದುಕೊಂಡ್ರೆ ವೈ ವೈ ಕ್ಯಾನ್ಸಲ್ ಆಗುತ್ತೆ. So two x is equals to eighteen ಆಗುತ್ತೆ, x is equal to nine ಆಗುತ್ತೆ. ಅದನ್ನು ವೈಗೆ ಸಬ್ಸ್ಟಿಟ್ಯೂಟ್ ಮಾಡಿ. ನೆಕ್ಸ್ಟ್ ಹತ್ತೊಂಬತ್ತನೇ ಪ್ರಶ್ನೆ, ಸೂತ್ರದ ಸಹಾಯದಿಂದ ವರ್ಗ ಸಮೀಕರಣವನ್ನು ಬಿಡಿಸಿ ಅಥವಾ ಶೋಧಕವನ್ನು ಕಂಡುಹಿಡಿಲಿಕ್ಕೆ ಕೊಟ್ಟಿದ್ದಾರೆ. ಎರಡು ಸಹ ಈಸಿ ಇದೆ. ನೆಕ್ಸ್ಟ್ ಇಪ್ಪತ್ತನೇದು, ಟೂ ಪ್ಲಸ್ ರೂಟ್ ತ್ರೀ ಒಂದು ಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಥವಾ ಹನ್ನೆರಡು ಕಾಮ ಹದಿನೈದು ಮತ್ತು ಇಪ್ಪತ್ತೊಂದರ ಮಾಸಹವನ್ನು ಅವಿಭಾಜ್ಯ ಅಪವರ್ತನ ವಿಧಾನದಿಂದ ಕಂಡುಹಿಡಿಯಿರಿ. ಎರಡು ಈಸಿ ಇದ್ದಾವೆ, ವಾಸ್ತವ ಸಂಖ್ಯೆಗಳ ಮೇಲೆ ಕೊಟ್ಟಿರೋದು. ಇಪ್ಪತ್ತೊಂದನೇ ಪ್ರಶ್ನೆ, A of two comma three ಮತ್ತು B of ten comma minus three ನಿರ್ದೇಶಾಂಕ ಬಿಂದುಗಳ ನಡುವಿನ ದೂರ ದೂರ ಸೂತ್ರವನ್ನು ಬಳಸಿ ಕಂಡುಹಿಡಿಬೇಕು. ನೆಕ್ಸ್ಟ್ ನಿಮಗೆ ಒಂದು ಜೊತೆ ಸ್ಪರ್ಶಕವನ್ನು ಎಳಿಲಿಕ್ಕೆ ಕೇಳಿದ್ದಾರೆ. ಕನ್ಸ್ಟ್ರಕ್ಷನ್ ಈಸಿ ಇದೆ. ನೆಕ್ಸ್ಟ್ ಸಂಭವನೀಯತೆ, ಒಂದು ದಾಳವನ್ನು ಎರಡು ಬಾರಿ ಎಸೆಯಲಾಗಿದೆ, ಮುಖಗಳ ಮೇಲಿನ ಮೊತ್ತಗಳ ಸಂಖ್ಯೆ ಹತ್ತು ಬರಬೇಕು. ಹತ್ತು ಬರ ಅಂತ ಸಂಭವನೀಯತೆ ಯಾವ್ದಿರ್ತದೆ ಅದನ್ನು ನೀವು ಬರೆದು ಮಾಡಬೇಕು. P of E is equal to N of E divided by N of S, ಅದನ್ನು ಆ ಸೂತ್ರಕ್ಕೆ ಹಾಕಿ ಎರಡನ್ನೂ ದಾಳಗಳನ್ನು ಒಟ್ಟಿಗೆ ಎಸೆದಾಗ ಹತ್ತು ಬರುವಂಥದ್ದು, ಅದು five plus five, six plus four. So ಆ ರೀತಿಯನ್ನು ನೀವು ಆ್ಯಡ್ ಮಾಡಿ ಆ ದಾಳಗಳ ಬೆ ಮುಖಗಳನ್ನು ಇದು ಮಾಡಿ ಬರೀರಿ. ನೆಕ್ಸ್ಟು ಇಪ್ಪತ್ನಾಲ್ಕನೇ ಪ್ರಶ್ನೆ, root three tan theta is equal to one, theta ಲಘುಕೋನವಾದರೆ sine thirty plus cos two ತೀಟಾದ ಬೆಲೆಯನ್ನು ಕಂಡುಹಿಡಿಯಿರಿ. ಇದಿಷ್ಟು ನಿಮಗೆ ಎರಡು ಅಂಕದ ಪ್ರಶ್ನೆಗಳು. ಮೂರು ಅಂಕಕ್ಕೆ ಬಂದರೆ ಇಪ್ಪತ್ತೈದನೇ ಪ್ರಶ್ನೆಯಲ್ಲಿ ಪ್ರಮೇಯವನ್ನು ಕೇಳಿದ್ದಾರೆ ವೃತ್ತದ ಮೇಲೆ. ನೆಕ್ಸ್ಟ್ ಇಪ್ಪತ್ತಾರನೇ ಪ್ರಶ್ನೆ, ಸರಾಸರಿ ಮತ್ತು ಮಧ್ಯಾಂಕಗಳಲ್ಲಿ ಆಪ್ಷನ್ ಇದೆ, ಯಾವುದು ಚೆನ್ನಾಗಿ ಬರುತ್ತೆ ಅದನ್ನು ನೋಡಿ ಮಾಡಿ. ಇಪ್ಪತ್ತೇಳನೇದು, ಎರಡು ಅನುಕ್ರಮ ಧನ ಪೂರ್ಣಾಂಕಗಳ ವರ್ಗಗಳ ಮೊತ್ತ ಮುನ್ನೂರ ಅರವತ್ತೈದರೆ ಪೂರ್ಣಾಂಕವನ್ನು ಕಂಡುಹಿಡಿಯಿರಿ, ಅಥವಾ ಒಂದು ಆಯತಾಕಾರದ ಹೊಲದ ಕರ್ಣವು ಅದರ ಚಿಕ್ಕ ಬಾಹುಗಿಂತ ಅರವತ್ತು ಮೀಟರ್ ಹೆಚ್ಚಾಗಿದೆ, ಅದರ ದೊಡ್ಡ ಬಾಹು ಚಿಕ್ಕ ಬಾಹುಗಿಂತ ಮೂವತ್ತು ಹೆಚ್ಚಾಗಿದ್ದರೆ ಹೊಲಗಳ ಬಾಹುವಿನ ಉದ್ದವನ್ನು ಕಂಡುಹಿಡಿಯಿರಿ. ನೆಕ್ಸ್ಟ್ ಒಂದು ಓಜೀವ್ ರಚನೆಯನ್ನು ಕೇಳಿದ್ದಾರೆ. ಈ ಕ್ವಶನ್ ಪೇಪರ್ ನಿಮಗೆ ಕೊಡ್ತೀನಿ ಮಕ್ಕಳ, ಡಿ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಬೇಕಾದ್ರೆ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಹುಪದೋಕ್ತಿಯನ್ನು ಭಾಗಿಸ್ಲಿಕ್ಕೆ ಕೇಳಿದ್ದಾರೆ. ನೆಕ್ಸ್ಟ್ ತ್ರಿಕೋನಮಿತಿಯಿಂದ ಎರಡು ಲೆಕ್ಕವನ್ನು ಕೇಳಿದ್ದಾರೆ. ಸೊ ಅದು ಸಹ ಈಸಿ ಇರೋವಂಥ ಲೆಕ್ಕವನ್ನೇ ಕೊಟ್ಟಿದ್ದಾರೆ, ಮಾಡ್ಬೋದು. ನೆಕ್ಸ್ಟ್ ನಾಲ್ಕನೇದು ಮೂವತ್ತೊಂದನೇದು ನಿಮಗೆ ತ್ರಿಭುಜಕ್ಕೆ ಸಮರೂಪ ತ್ರಿಭುಜವನ್ನು ರಚಿಸಲಿಕ್ಕೆ ಕೇಳಿದ್ದಾರೆ. ಮೂವತ್ತೆರಡನೇದು ನಿಮಗೆ ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕೇಳಿದ್ದಾರೆ. ಆ ಆಯತದ ಉದ್ದವನ್ನು ಕೊಟ್ಟಿದ್ದಾರೆ, ಅಗಲ ಕೊಟ್ಟಿದ್ದಾರೆ, ಮತ್ತು ತ್ರಿಜ್ಯನೂ ಕೊಟ್ಟಿದ್ದಾರೆ. ಸೊ ನೀವು ಛಾಯೆಗೊಳಿಸಿದ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕು. ನೆಕ್ಸ್ಟ್ ನಿರ್ದೇಶಾಂಕ ರೇಖಾಗಣಿತದಿಂದ ಭಾಗಶಃ ಪ್ರಮಾಣ ಸೂತ್ರವನ್ನು ಬಳಸಿ ರೇಖ ಬಿಂದುಗಳನ್ನು ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಮತ್ತು ಆ ಪ್ರಶ್ನೆಗೆ ಆಪ್ಷನ್ ಕೊಟ್ಟು ತ್ರಿಭುಜದ ವಿಸ್ತೀರ್ಣವನ್ನು ಕಂಡುಹಿಡಿಲಿಕ್ಕೆ ನಿರ್ದೇಶಾಂಕಗಳನ್ನು ಬಿಂದುಗಳನ್ನು ಕೊಟ್ಟಿದ್ದಾರೆ. ಸೊ ಹಾಗಾಗಿ ಪ್ರಾಕ್ಟೀಸ್ ಮಾಡ್ಕೊಂಡಿರಿ. ನಾನು ಆಲ್ರೆಡಿ ಹೇಳಿದ್ದೀನಲ್ಲ, ಅಷ್ಟನ್ನು ನೀವು ಪ್ರಾಕ್ಟೀಸ್ ಮಾಡಿಕೊಂಡ್ರೆ ಸಾಕು. ನೆಕ್ಸ್ಟ್ ಎಲ್ಲ ಫೋರ್ತ್ ಫಿಫ್ತ್ ಮೇನಿಗೆ ಬಂದರೆ ನಾಲ್ಕು ಅಂಕದ ಪ್ರಶ್ನೆಗಳು, ಒಂದು ನಕ್ಷೆ ಎಳಿಲಿಕ್ಕೆ ಇದೆ, ಇನ್ನೊಂದು ತೇಲ್ಸ್ನ ಪ್ರಮೇಯವನ್ನು ಕೇಳಿದ್ದಾರೆ. ನೆಕ್ಸ್ಟ್ ಬಂದರೆ ತ್ರಿಕೋನಮಿತಿಯ ಅನ್ವಯದ ಮೇಲೆ ಒಂದು ಲೆಕ್ಕವನ್ನು ಕೇಳಿದ್ದಾರೆ. ತದನಂತರ ಸಮಾಂತರ ಶ್ರೇಣಿಗಳಲ್ಲಿ ಬಂದರೆ ನಾಲ್ಕು ಅಂಕಕ್ಕೆ ಎರಡು ಆಪ್ಷನ್ ಇದೆ ಮಕ್ಕಳ, ಯಾವುದು ಗೊತ್ತಿರುತ್ತೆ ಅದನ್ನು ನೀವು ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ. ಲಾಸ್ಟ್ ಕ್ವಶನ್ ಬಂದು ಮೇಲ್ಮೈ ವಿಸ್ತೀರ್ಣಗಳು ಮತ್ತು ಘನಫಲಗಳು. ಈ ಪಾಠದಿಂದ ಇದರ ಮೇಲ್ ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನು ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ ಮಕ್ಕಳ. ಸೊ ಅಲ್ಲಿ ನಮಗೆ ಶಂಕು ಇದೆ ಪ್ಲಸ್ ಅರ್ಧಗೋಳ ಇದೆ. ಸೊ ಎರಡನ್ನೂ ತೆಗೆದುಕೊಂಡು ನೀವು ಆಟಿಕೆಯ ಮೇಲ್ಮೈ ವಿಸ್ತೀರ್ಣವನ್ನು, ಪಾರ್ಶ್ವ ಮೇಲ್ಮೈ ವಿಸ್ತೀರ್ಣವನ್ನು ತೆಗೆದುಕೊಂಡು ಅವೆರಡನ್ನೂ ಕೂಡಿಸಿದ್ರೆ ನಿಮಗೆ ಆಟಿಕೆಯ ಮೇಲ್ಮೈ ವಿಸ್ತೀರ್ಣ ಬರುತ್ತೆ. ಪ್ರಾಕ್ಟೀಸ್ ಮಾಡಿ ಮಕ್ಕಳ. ಸೊ ಟೈಮ್ ಇದೆ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಪ್ರಿಪ್ರೇಟ್ರಿನಲ್ಲಿ ಒಳ್ಳೆಯ ಅಂಕ ತೆಗೆದುಕೊಳ್ಳಿ. ನೆಕ್ಸ್ಟ್ ಇನ್ನೊಂದೇ ತಿಂಗಳಿರೋದು, ಆ ಎಕ್ಸಾಮ್ಗೆ, ಫೈನಲ್ ಎಕ್ಸಾಮ್ಗೆ ಚೆನ್ನಾಗಿ ಪ್ರಿಪೇರ್ ಆಗಿ ಅಂತ ಹೇಳ್ತಾ ಈ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ. ಹೆಚ್ಚಿನ ವಿಡಿಯೋಗಾಗಿ ROYSON CREATIONS YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ.